ಬಾರಮ್ಮ.
ಅಣ್ಣ ದೊಡ್ಡದೇ ಕಣ,
ಓಹೋ ಹೋ ಹೋ. ಅಯ್ಯ, ಹಾಂ ಅಂತ ಹೇಳ್ತೀರು.
ಎಲ್ಲ ಈಗ ಹಾವು ಹಾಲು ಕುಡಿತ ಅಂತ ಹೇಳ್ತಾರೆ, ಅದೆಲ್ಲ ಮೂಢನಂಬಿಕೆ.
ಹಾಂ ಹಾಂ, ಸುಳ್ಳು. ಹ್ಞೂ.
ಹಾವು ಹಾಲು ಕುಡಿಯಲ್ಲ.
ಹಾಂ
ಮತ್ತೆ ಏನಪ್ಪಾ ಅಂದ್ರೆ ಹಾವು ಕಚ್ಚಿದ್ರೆ ಯಾರು ಸಾಯಲ್ಲ, ಅದೊಂದು ವಿಶೇಷ ತಿಳ್ಕೊಬೇಕು ನೀವು.
ಹಾಂ ಹಾಂ.
ಒಂದ್ಸರಿ ಮರಿ ಹಾಕಿದ್ರೆ ಎಂಬತ್ತರಿಂದ ನೂರು ಹಾಕುತ್ತೆ ಮರಿ.
ಓ, ಎಲ್ಲ ಬದುಕ್ತವೆ.
ಇವಾಗ ಒಂದು ಬದುಕ್ತವೆ, ಒಂದೊಂದು ಅದು ಪಕ್ಷಿ ಗಿಕ್ಷಿ ತಿನ್ಕೊಳ್ತವೆ.
ಎಲ್ಲ ಬದುಕಲ್ಲ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂದಾಗೆ ಇವತ್ತಿನ ಬ್ಲಾಗಲ್ಲಿ ನಿನ್ನೆ ನಡೆದಂಥ ವಿಚಾರನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಿನ್ನೆ ಏನಾಯ್ತಪ್ಪ ಅಂದರೆ, ನಿನ್ನೆ ನೈಟು ಹನ್ನೆರಡು ಗಂಟೆ ಆಗಿತ್ತು ಸುಮಾರು. ನಮ್ಮ ಮನೆ ಪಕ್ಕದಲ್ಲಿ ಒಂದು ಮಂಡಲ್ದಾವು, ಅಂದರೆ ವಿಷ ವಿಷಪೂರಿತ ಮಂಡಲ್ದಾವಿತ್ತು. ಆ ಟೈಮಲ್ಲಿ ನನಗೆ ಯಾರನ್ನು ರೆಸ್ಕ್ಯೂ ಮಾಡೋಕ್ಕೆ ಕರಿಬೇಕು ಅಂತ ಗೊತ್ತಾಗಲಿಲ್ಲ. ಇಲ್ಲಿ ಅಕ್ಕಪಕ್ಕದ ಮನೆಯವರು ಹೇಳಿದ್ರು, ಹಾವುಗಳನ್ನ ಹೊಡೆದಾಕ್ಬಿಡೋಣ, ಸುಮ್ಮನೆ ಇದನ್ನು ಇಲ್ಲೇ ಇಟ್ಕೊಂಡು ಇರೋಕ್ಕಾಗಲ್ಲ, ತುಂಬ ಹೊತ್ತಾಗುತ್ತೆ ಅವ್ರು ಬರೋಕ್ಕೆ, ಈ ಈ ಟೈಮಲ್ಲಿ ಯಾರು ಬರ್ತಾರೆ ಹಾವು ಹಿಡಿಯೋಕ್ಕೆ ಅಂತ ಎಲ್ಲ ಹೇಳಿದ್ರು. ಆವಾಗ ಏನಾಯಿತು ಆ ಟೈಮಲ್ಲಿ ಅದೆಲ್ಲ ನಾನು ಇವಾಗ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಇವಾಗ ನೀವು ನೋಡ್ತಾ ಇರುವಂಥದ್ದು ಬೆಳಗ್ಗೆ ನಾನು ಮಾಡಿರುವಂಥ ವಿಡಿಯೋ. ಈ ಜಾಗದಲ್ಲಿ ನಿನ್ನೆ ರಾತ್ರಿ ಹಾವಿತ್ತು, ಮಂಡಲ್ದಾವು. ರಾತ್ರಿ ಸುಮಾರು ಹನ್ನೊಂದು ಮುಕ್ಕಾಲರಿಂದ ಹನ್ನೆರಡು ಗಂಟೆ ಆಗಿತ್ತು. ಈ ಜಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಕ್ಕಪಕ್ಕದಲ್ಲಿ ಹಸು, ಕರು, ದನ ಎಲ್ಲ ಕೂಡ ಇಲ್ಲೇ ಕಟ್ಟಿದ್ರು. ನಮ್ಮ ಸಂತೆ ಮರಳಿ ಸುತ್ತಮುತ್ತ ಸ್ನೇಕ್ ರೆಸ್ಕ್ಯೂ ಮಾಡೋಕ್ಕೆ ಮೊದಲನೇದಾಗಿ ಹೆಸರು ಬರೋದು ಮತ್ತು ತಲೆಗೆ ಹೊಳೆಯೋದು ಅಂದರೆ ನಮ್ಮ ಸ್ನೇಕ್ ಮಹೇಶಣ್ಣ ಅವರು. ಆದರೆ ಅವರು ನಿನ್ನೆ ಅಷ್ಟೇ ವಿಯೆಟ್ನಾಂ ದೇಶಕ್ಕೆ ಪ್ರವಾಸಕ್ಕೋಸ್ಕರ ಹೋಗಿದ್ದಾರೆ. ಸದ್ಯಕ್ಕೆ ಇವಾಗ ಈ ಹಾವನ್ನ ರೆಸ್ಕ್ಯೂ ಮಾಡೋಕ್ಕೆ ಯಾರೂ ಇರಲಿಲ್ಲ. ಆದರೆ ಬೆಳಗ್ಗೆ ಮಹೇಶಣ್ಣ ಅವರೇ ನಮ್ಮ ಸ್ನೇಕ್ ಮಂಜು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಯಾವುದೋ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡೋಕ್ಕೆ ಅಂತ ಕಳಿಸಿದರು. ಸ್ನೇಕ್ ಮಂಜು ಅವರು ನಮ್ಮ ಸ್ನೇಕ್ ಮಹೇಶ್ ಸರ್ ಅವರ ಶಿಷ್ಯ. ಇವರು ಕೂಡ ಸುಮಾರು ಹಲವಾರು ವರ್ಷಗಳಿಂದ ಹಾವುಗಳ ಸಂರಕ್ಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸರಿ ಆಯ್ತು ಅಂದ್ಬಿಟ್ಟು ಸುಮಾರು ಹನ್ನೊಂದು ಐವತ್ತರಲ್ಲಿ ನಾನು ಇವ್ರಿಗೆ ಕಾಲ್ ಮಾಡಿದೆ. ಎರಡೇ ರಿಂಗ್ಗೆ ಕಾಲ್ ಪಿಕ್ ಮಾಡಿ ಕೇವಲ ಹತ್ತು ನಿಮಿಷದಲ್ಲಿ ಹಾವು ಇರುವಂಥ ಪ್ಲೇಸ್ಗೆ ಬಂದು ಹಾವನ್ನ ರೆಸ್ಕ್ಯೂ ಮಾಡಿದ್ರು. ಅದನ್ನು ರೆಸ್ಕ್ಯೂ ಯಾವ ಥರ ಮಾಡಿದ್ರು, ಏನೆಲ್ಲ ಘಟನೆಗಳಾಯಿತು ಹಾವು ರೆಸ್ಕ್ಯೂ ಮಾಡುವಾಗ, ಮತ್ತು ಅವರು ಹಾವುಗಳ ಬಗ್ಗೆ ಏನೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು ಅನ್ನೋದು ನಮ್ಮ ಈ ವಿಡಿಯೋದಲ್ಲಿದೆ. ಬನ್ನಿ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡೋಣ.
ಇಬ್ಬರು ಇರಲಿ ಅಡ್ಕೆ ಕಿತ್ತಾಕಿಗೆ.
ಎದ್ದು ನೀರು ಕಳೆದ್ರೆ ನೋಡ್ಬೇಡ.
ಹ್ಞೂ
ಓಹೋ ಹೋ,
ಏನೋ ಮಹೇಶ್ ಮಹೇಶ್ನಿಗೆ ಎಷ್ಟು ಆರ್ಭಟ ಮಾಡ್ತಿದ್ದ ಕೆಂಪಣ್ಣ.
ಈ ಕಡೆ ಬಣ್ಣ. ಹ್ಞೂ
ಸೌದಗುಡ್ಡ ಓ ಭಾರಿ ಅಲ್ಲ,
ಹಾಂ, ಟವಲ್ ಐತೆ
ಭಾರಿ
ಅಣ್ಣ, ದೊಡ್ಡದೇ ಕಣ
ಓಹೋ ಹೋ ಹೋ. ಅಯ್ಯ
ಅಣ್ಣ. ಇತ್ತ ಬಣ್ಣ ನೀವು,
ಕೂದ್ಲ ನೀವು ಸುಮ್ಮನೆ ಯಾರು ಮಾಡಲ್ಲ ಭಾರಿ
ಇತ್ತ ಬಣ್ಣ, ಇತ್ತ ಬಣ್ಣ,
ಹೋಗಿ ಅವರು.
ಇತ್ತ ಬಣ್ಣ.
ಹ್ಞೂ ಊಟ
ರಾಶಿಯಿಂದ ನೀವು
ಅವರು ಕೊಡಿ.
ಅವ್ರ ತಲೆ ಹೋದ ಯಾನ ತಿಂದದ. ಹ್ಞೂ ಅದೇ ನೋಡು ಹೊಟ್ಟೆ, ಅದಕ್ಕೆ ಆಗದೆ ಇರೋದು ಅದು. ಅದೇ ತಗೊಂಡು ಅದು.
ಸುಮ್ಮನಿರೋಣ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಈ ಟೈಮಲ್ಲಿ ಈ ಹಾವನ್ನ ರೆಸ್ಕ್ಯೂ ಮಾಡ್ತಾ ಇದ್ದಾರೆ ನಮ್ಮ ಮಂಜು ಅವರು. ಮಂಜು ಅವರು ಒಬ್ಬರೇ ಅಂತ ಅಲ್ಲ, ಯಾವುದೇ ಉರಗ ಸಂರಕ್ಷಕರು ಕೂಡ ಯಾವುದೇ ಟೈಮಲ್ಲಾದರೂ ಸರಿ, ಯಾವುದೇ ಜಾಗ ಇದ್ದರೂ ಸರಿ, ಈ ಥರ ಹಾವುಗಳನ್ನ ಸಂರಕ್ಷಣೆ ಮಾಡೋದು ಅವರ ಕರ್ತವ್ಯ ಅಂದ್ಕೊಂಡು ಸಂರಕ್ಷಣೆ ಮಾಡ್ತಾರೆ. ಈ ಸಂರಕ್ಷಣೆ ಮಾಡೋ ಟೈಮಲ್ಲಿ ಹಾವುಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಮತ್ತು ಹಾವುಗಳಿಗೆ ಯಾವುದೇ ರೀತಿ ಪೆಟ್ಟಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ತುಂಬ ಸ್ಮೂತಾಗಿ ಹಾವುಗಳನ್ನ ರೆಸ್ಕ್ಯೂ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ ಇವರು ಹಾವನ್ನ ಹಿಡಿಯೋಕ್ಕೆ ಅಂತ. ಅದು ವಿಷಪೂರಿತ ಹಾವಾಗಿರೋದ್ರಿಂದ ಅದನ್ನು ಡೈರೆಕ್ಟಾಗಿ ಸ್ವಲ್ಪ ರ್ಯಾಶಾಗಿ ಕೂಡ ಅದನ್ನು ಹ್ಯಾಂಡ್ಲ್ ಮಾಡ್ತಾಯಿಲ್ಲ, ತುಂಬ ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ತಾ ಹಿಡಿತಾ ಇರೋದು. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ತನಕ ಅವರು ಹಾವಿಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ. ಹಾವು ಕೂಡ ಅಷ್ಟೇ ಸ್ಮೂತಾಗಿ ರೆಸ್ಪಾನ್ಸ್ ಮಾಡ್ತಾಯಿದೆ. ಮತ್ತು ಇದನ್ನು ಬೇಗ ಬೇಗ ಅದನ್ನು ರೆಸ್ಕ್ಯೂ ಮಾಡಿ ಅದನ್ನು ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ನಾಳೆ ತಲುಪಿಸ್ತೀನಿ ಅಂತ ಹೇಳಿ ಒಂದು ಎಮರ್ಜೆನ್ಸಿಗೆ ಅಂತ ಒಂದು ಬಿಂದಿಗೆ ಇತ್ತು, ಆ ಬಿಂದಿಗೆ ಒಳಗಡೆ ಹಾಕಿ ಕಟ್ಟಿ ಅದನ್ನು ಸಾಗಿಸ್ತಾ ಇದ್ದಾರೆ.
ಸ್ವಲ್ಪ ಆದಷ್ಟು ನೈಟ್ ಟೈಮ್ ನೀವು ಬ್ಯಾಟ್ರಿ ತಿರುಗಾಡಿ, ಇದೆಲ್ಲ ನೈಟ್ ಸಂಚಾರ ಇವೆಲ್ಲ.
ಹಾಂ ಬೈ ಇದೈತೆ ಸುತ್ತಲಿ ಆಗಲ್ವಾ?
ಆಗಲ್ಲ ಅಣ್ಣ.
ಬೇಡವಾ?
ಅದು ಇಪ್ಪತ್ತು ರೂಪಾಯಿ ಟವಲ್ ಕೊಡಕ ನೀವು ಹಿಂದೆ ಮುಂದೆ ನೋಡ್ತೀರಾ.
ಟವಲ್ ಕೊಡಿ ಒಂದು.
ಹಾ, ವೇಸ್ಟಾಗಿ ಖರ್ಚು ಮಾಡ್ತೀರಾ ದುಡ್ಡೆಲ್ಲ.
ಟವಲ್ ಯಾಕೆ ಅಂತ ತಗೊಳ್ಳಿ,
ಅದಾಗಲ್ಲ ಅದಾಗಲ್ಲ.
ಅದಾಗಲ್ಲ, ಚೆನ್ನಾಗಿರೋದು ಕೊಡಿ.
ಮಂದವಾಗಿರೋದು ಕೊಡಿ ಒಂದ.
ಅದು ಟವಲ್ ಕೊಡೋಕೆ ಇದು ಮಾಡ್ತಿದ್ರಲ್ಲ ನೀವು.
ಒಂದು ಇಪ್ಪತ್ತು ರೂಪಾಯಿ ಟವಲ್ ಯೋಚನೆ ಮಾಡ್ತಾರೆ.
ಹಾಂ
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಾಗ ಯೋಚನೆ ಮಾಡಲ್ಲ ಜನ.
ಹಾಂ
ಅದು ಬಾಯಾಸ ಏನ್ ಮಾಡ್ತಿದ್ದ, ಬಟ್ಟೆ ಕೆಟ್ಬಿಡ್ತಿದ್ದ.
ನಾವು ಬಟ್ಟೆ ಅದೇನೆ ಟವಲೇ ನಾವು ಕಟ್ಟೋದು.
ಇದಾದ ಹಾ, ನೋಡಿ ಅರ್ಧ.
ಕೊಡಿ. ಹ್ಮ್
ಹಾಂ,
ಒಳಗಡೆ ಒಳಗಡೆ ಬನ್ನಿ, ಏನು ಮಾಡಲ್ಲ ಅದು.
ಇನ್ನೂ ಒಂದು ಇರ್ತೇ ಈಚೆ ಬಂದು
ದಾರ ಕೊಡಿ.
ದಾರ ಕೊಡು.
ಇನ್ನೊಂದು ಮಂದ ಮಾಡಿ.
ದಪ್ಪ ದಾರ, ದಪ್ಪ ದಾರ ಕೊಡಿ ಒಂದು.
ಅದಾಗಲ್ಲ ಅದಾಗಲ್ಲ, ದಪ್ಪ ಸಣ್ಣ ಆಗಲ್ಲ,
ಹ್ಞೂ,
ಹಾಂ, ಇನ್ನೊಂದು ಬೇಕು, ಇನ್ನೊಂದು ಕೊಡಿ.
ಸಣ್ಣ ಆಗಲ್ಲ. ಇನ್ನೊಂದಂತ ಕೊಡು ಸುಷ್ಮಾ.
ಇನ್ನೊಂದು ಕೊಡು. ಅದ್ರಲ್ಲಿ ಏರ್ ಕೊಟ್ಬಿಡ ಮಂದವಾಗ ಆ ಬಟ್ಟಲ್ಲಿ.
ಸರ್ ಎಷ್ಟು ವಯಸ್ಸಿರ್ಬೋದು ಇದು?
ಸರಿ ಬೈ, ಇದೊಂದು ಮೂರು ವರ್ಷ ಆಗಿರ್ಬೇಕು ಸರ್.
ಮೂರು ವರ್ಷದ್ದು.
ಮೂರು ವರ್ಷ
ಇಲ್ಲಿ ಫೋಕ್ ಲೈನ್ ಕ್ಲೀನ್ ಕ್ಲೀನ್ ಮಾಡಿಸ್ರು ನೋಡಿ, ಕಲ್ಲು ಗಿಲ್ಲು ಎಲ್ಲನೂ.
ಸರ್. ಇದೇನಂದ್ರೆ ಇದು ದಪ್ಪನೂ ಬರ್ತದೆ, ಚಿಕ್ಕದಾಗಿದ್ರು ದಪ್ಪನೂ ಆಗುತ್ತೆ.
ಹ್ಞೂ ಹಾಂ ಹ್ಞೂ
ಹಾಂ, ಅದರಿಂದ ಒಂದು ಮೂರು ವರ್ಷ ಆಗಿದೆ.
ಇದೇ ಸುಮಾರು ದಪ್ಪ ಅದ ಬಿಡಿ.
ಇನ್ನೂ ದಪ್ಪ ಆಗುತ್ತೆ ಅದು,
ಹ್ಮ್ ಈ
ಹಾಂ
ಇನ್ನೂ ತುಂಬ ದಪ್ಪ ಆಗುತ್ತೆ.
ಸೈಜ್ ಐತೆ. ಹ್ಮ್
ಏಜ್ ಆಗ್ತಾ ಆಗ್ತಾ ಇನ್ನೂ ದಪ್ಪ ಆಗುತ್ತೆ.
ಹಾಂ,
ಹ್ಞೂ
ಇನ್ನು ಇನ್ನಿದೆ ನೋಡಿ,
ಈ ಮಹೇಶ್ ಅವ್ರು ಹಿಡಿತಿದ್ರು ಕೆಂಪಣ್ಣ ಅವ್ರ
ಹಾಂ
ಇದು
ಹಿತ್ಲಲ್ಲಿ ಯಾನ ಕೊಕ್ಕಿತ್ತಲ್ಲ ಮುರಿದಾಕ್ಬಿಡ್ತು, ಭಾರಿ ಆರ್ಭಟ ಮಾಡೋದು.
ಹಾಂ ಹಾಂ ಅವ್ರ ಶಿಷ್ಯನೇ ನಾವು.
ಹೌದಾ,
ಹಾಂ,
ಅವ್ರ ಶಿಷ್ಯ.
ಹೇಳ್ದ ಅರುಣ.
ಮಹೇಶಣ್ಣವ್ರ ಶಿಷ್ಯನೇ ನಾವು.
ಇವಾಗೇನು ಇದು ಇಷ್ಟು ಸ್ಲೋ ಮೂಮೆಂಟ್ ಇತ್ತಲ್ಲ ಬೇರೆ?
ಸ್ಲೋ ಮೂಮೆಂಟ್ ಅದು
ಹಾಂ
ಏನು?
ಗೊತ್ತಾಗುತ್ತೆ.
ಹಾಂ
ಅದು ನನ್ನ ನೋವು ಮಾಡಕ್ಕೆ ಬಂದಾಗ ಗೊತ್ತಾಗುತ್ತೆ, ಅದಕ್ಕೆ ಅಬ್ಸರ್ವೇಷನ್ ಗೊತ್ತಾಗುತ್ತೆ ನಮಗೆ. ಆ ಸೌಂಡ್ ಮಾಡಿದಾಗ ನಾನು ನಿಮ್ಮನ್ನ ಕಚ್ಚಕ್ಕೆ ರೆಡಿಯಾಗಿದ್ದೀನಿ, ನನ್ನ ಹತ್ರ ಬರಬೇಡ ಅಂತ ಸಿಚುವೇಶನ್ ಕೊಡುತ್ತೆ ಅದು.
ಹಾಂ ಹ್ಞೂ
ಸೌಂಡ್ ಮಾಡ್ತಾರೆ ನೋಡಿ,
ಹಾಂ
ಹಾಂ,
ಈಗ ಉಸಿರು ಬಿಡುತ್ತೆ ವಿಷ ಅಂತ ಹೇಳ್ತಾರೆ, ಅದೆಲ್ಲ ಸುಮ್ಮನೆ.
ಹೌದು. ಹಾಂ, ಇಲ್ಲ ಮಾತು ಅದು.
ಅದು ನನ್ನ ಹತ್ರ ಬರಬೇಡಿ, ನಾನು ಕಚ್ಚಕ್ಕೆ ರೆಡಿಯಾಗಿದ್ದೀನಿ ನಿಮ್ಮನ್ನ ಅಂತ ಇರೋದು ಸಿಚುವೇಶನ್ ಕೊಡುತ್ತೆ.
ಹಾಂ ಹಾಂ,
ಜನ ತಪ್ಪಾಗಿ ತಿಳ್ಕೊಂಡು ಏನೇನೋ ಹೇಳ್ತಾ ಇರ್ತಾರೆ.
ಹೌದು. ಹಾಂ
ಆಮೇಲೆ ಚರ್ಮದಲ್ಲೆಲ್ಲ ವಿಷ ಇದೆ ಅಂತ ಹೇಳ್ತಾ ಇರ್ತಾರೆ.
ಹಾಂ, ಏನೂ ಇಲ್ಲ.
ಎಲ್ಲಿಲ್ಲ, ಅಲ್ಲಲ್ಲಿ ಮಾತ್ರ ವಿಷ, ಅದಕ್ಕೆ ಇನ್ನೆಲ್ಲೂ ವಿಷ ಇಲ್ಲ.
ಸರಿ. ಹ್ಞೂ, ಅದು ತನ್ನ ಭಯಕ್ಕೆ ಆ ಥರ ಇದು ಮಾಡುತ್ತೆ.
ಹ್ಮ್ ಇವಾಗ ನೈಟ್ ಸಂಚಾರ ಇವೆಲ್ಲ. ಹಾಂ, ಇವಾಗೆಲ್ಲ ನೈಟ್ ಸಂಚಾರ. ಇವಾಗ ಎಲ್ಲ ಮೀಟಿಂಗ್ ಟೈಮ್ ಅದಕ್ಕೆ.
ಹೌದು. ಹಾಂ,
ಒಂದ್ಸರಿ ಮರಿ ಹಾಕಿದ್ರೆ ಎಂಬತ್ತರಿಂದ ನೂರು ಹಾಕುತ್ತೆ ಮರಿ ಇವಾಗ.
ಓ, ಎಲ್ಲ ಬದುಕ್ತವೆ
ಅವನು ಬದುಕ್ತವೆ ಒಂದೊಂದು, ಅದು ಪಕ್ಷಿ ಗಿಕ್ಷಿ ತಿನ್ಕೊಳ್ತವೆ.
ಎಲ್ಲ ಬದುಕಲ್ಲ.
ತಿನ್ಕೋತವೆ.
ಹಾಂ, ಎಲ್ಲ ಬದುಕಲ್ಲ, ಸುಮಾರು ಬದುಕುತ್ತೆ.
ಹಾಂ ಹಾಂ, ಆ ಮರಿ ಮೊಟ್ಟೆ ಸರ್ ಇದು ಮರಿನೇ ಹಾಕುತ್ತೆ.
ಸೊ ಮರಿ ಹಾಕುತ್ತೆ. ಮರಿ ಹಾಕೋದೇ ಬೇರೆ ಇದೆ, ಮೊಟ್ಟೆ ಹಾಕೋದೇ ಬೇರೆ ಇದೆ.
ಹಾಂ, ಮೊಟ್ಟೆ. ಹಾಂ,
ಈಗ ನಾಗರಾವೆಲ್ಲ ಮೊಟ್ಟೆ ಹಾಕುತ್ತೆ, ಇವೆಲ್ಲ ಡೈರೆಕ್ಟ್ ಮರಿ ಹಾಕುತ್ತೆ.
ಮೊಟ್ಟೆ ಮರಿ. ಹಾಂ,
ಹಾಂ, ಅದರಿಂದ ಚಳಿಗಾಲ ಜಾಸ್ತಿ ಓಟ.
ಅಲ್ಲ ಹಿಂದ್ಲಾರು ಹೇಳ್ತಿರು ಮೊಟ್ಟೆ ಹಾಕ್ಬಿಟ್ಟು ತಾನೇ ಒಸಿ ತಿಂದ್ಕತ್ತೆ ಹಾಂ ಅಂತ ಹೇಳ್ತಿರು.
ಹಾಂ, ಇಲ್ಲ ಇಲ್ಲ, ಅದೆಲ್ಲ ಈಗ ಹಾವು ಹಾಲು ಕುಡಿತ ಅಂತ ಹೇಳ್ತಾರೆ, ಅದೆಲ್ಲ ಮೂಢನಂಬಿಕೆ.
ಹಾಂ ಹಾಂ, ಸುಳ್ಳು. ಹ್ಞೂ ಹಾಂ, ನಿಜ.
ಹಾವು ಹಾಲು ಕುಡಿಯಲ್ಲ. ಹಾಂ, ಅದಕ್ಕೆ ಏನೋ ತಿನ್ಬೇಕು ಅಂದ್ರೆ ಸಾಯಿಸ್ಬಿಟ್ಟೆ ತಿನ್ನೋದು ಅದು.
ಹಾಂ,
ಹಾಂ, ಈ ಜನ ಏನು ಮಾಡ್ತಾರೆ, ಮೂಢನಂಬಿಕೆ ಅಂದ್ರೆ ಹಂಗೆ ಹಿಂಗೆ ಹಾಲು ಹಾಕಿ ಅದಾಕಿ ಇದಾಕಿ ಅಂತ ಅದೆಲ್ಲ ಸುಮ್ಮನೆ ಕಟ್ಟುಕತೆಗಳು ಮಾಡ್ತಾರೆ ಅಷ್ಟೇನೆ.
ಅದು ಹಾಂ ಹಾಂ ಹಾಂ.
ಇನ್ನೂ ಒಂದು ಸ್ವಲ್ಪ ವರ್ಕ್ ಮಂದ ಮಾಡ್ಬಿಡಿ ಬಟ್ಟೆ. ಇದೆಲ್ಲಿ ಬಿಡ್ತೀರಿ ಸರ್ ಇವಾಗ?
ಸರ್ ಇದು ಬಿ ಆರ್ ಎಲ್ಸ್ಗೆ ಬಿಡೋದು.
ಎಲ್ಲಿ ಬಿಟ್ಬಿಟ್ಟಾರಿ? ಎಲ್ಲಿಗೆ ಹೋದರೆ ನಾಳೆ
ಹಾಂ, ನಾಳೆ.
ಮನೇಲಿ ಇಟ್ಕೊಂಡರೆ
ಹಾಂ,
ಜೋಪಾನ. ಅಲ್ಲ, ಇನ್ನೂ ಒಂದು ಮಂದ ಬಟ್ಟ ಮಾಡ್ಬಿಡ್ಬೇಕಾಯ್ತು.
ಮತ್ತೆ ಏನಪ್ಪ ಅಂದ್ರೆ ಹಾವು ಕಚ್ಚಿದ್ರೆ ಯಾರೂ ಸಾಯಲ್ಲ, ಅದೊಂದು ವಿಶೇಷ ತಿಳ್ಕೊಬೇಕು ನೀವು.
ಹಾಂ ಹಾಂ, ಬೈಕೆ.
ಬೈಕ್ ಸುತ್ತೋಗೋದೆಲ್ಲ ಅಷ್ಟೇ.
ಹಾಂ,
ಮತ್ತೆ ನಾಗಲೋಕ ದಿವಸ ಅಂತಾರಲ್ಲ ಸರ್.
ಹಾವು ಕ ಸರ್ ಈಗ ವಿಷ ಒಂದು ನಾಲ್ಕು ಜಾತಿ ವಿಷಕಾರಿ ಯಾವಿದೆ, ಹಾವು ಕಚ್ಚಿದ್ರೆ ಯಾರು ಸಾಯಲ್ಲ, ಬೈಕ್ ಯಾರು
ಹಾಂ
ಕೇಳ.
ಸುತ್ತೋಗೋದು.
ಹಾಂ
ಬೈಕೆ.
ಹಾಂ, ನೀವು ಹಾವು ಕಚ್ಚ ಅಂದ್ಬಿಟ್ಟು ನಾವು ಎಷ್ಟು ಭಯ ಬೀಳ್ತೀವಿ
ಏಯ್ ಬಾ, ಅಷ್ಟೇ
ಹಾಂ
ಅಷ್ಟು ಬೇಗ ಸುತ್ತೋಗ್ಬಿಡ್ತೀವಿ.
ಅಷ್ಟೇ.
ಹಾಂ
ನಮ್ಗೇನು ಇಲ್ಲ, ಹಾವು ಕಚ್ಚಿದ್ರು ಏನೂ ಆಗಿಲ್ಲ ಅಂದ್ಬಿಟ್ಟು ನಾವು ಹಾಸ್ಪಿಟಲ್ ಹೋದ್ರೆ ಟ್ರೀಟ್ಮೆಂಟ್ ತಗೋಬೋದು.
ಹಾಂ
ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಕಪ್ಪೆಗೆ ಇಲೆಗೆ ಕಚ್ಚಿ ನಮಗೆ ಕಚ್ಚಿದ್ರೆ ಪಾಯ್ಸನ್ ಇರಲ್ಲ, ವಿಷ ಇರಲ್ಲ, ಎಲ್ಲ ಕಪ್ಪೆಗೆ ಹೋಗಿರ್ತದೆ, ಇಲ್ಲ ಇಲ್ಲಿಗೆ ಹೋಗಿರ್ತದೆ.
ಹಾಂ ಹಾಂ ಹ್ಞೂ
ಅವಾಗ ನಮಗೆ ಕಚ್ಚಿದ್ರೆ ವಿಷ ಹೋಗಿರ್ತದೆ. ಅದೆಲ್ಲ ನೋಡ್ಕೋಬೇಕು ನಾವು.
ಅದು ಎಷ್ಟು ರಿಕವರಿ ಆಗಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಸರ್
ಸರ್ ಇಪ್ಪತ್ತೆಂಟು ದಿನ ಮೂವತ್ತು ಇಪ್ಪತ್ತೆಂಟು ದಿನದಿಂದ ಮೂವತ್ತು ದಿನ.
ಪಾಯ್ಸನ್ ರಿಕವರಿ ಆಗೋಕ್ಕೆ?
ಹಾಂ, ಅದು ತಿಂಗ ದಿನ ಊಟ ಮಾಡಲ್ಲ, ಒಂದೇ ಸರಿ ತಿಂಗಳಷ್ಟು ಇಪ್ಪತ್ತೆಂಟು ದಿನವರೆಗೂ ಊಟ ಮಾಡ್ಕೊಡುತ್ತೆ, ದಿನ ಊಟ ಮಾಡಲ್ಲ ಅದು.
ಹಾಂ. ಹ್ಞೂ. ಹಾಂ.
ಹ್ಞೂ, ಅದು ಮತ್ತೆ ಫೈವ್ ಜನ ರಿಕವರ್ ಆಗಕ್ಕೆ ಇಪ್ಪತ್ತೆಂಟು ದಿನದಿಂದ ಮೂವತ್ತು ದಿನ ಬೇಕು.
ಓಕೆ ಸರ್, ಈ ಟೈಮಲ್ಲಿ ಬಂದಿದ್ದೀರಲ್ಲ, ನಿಮ್ಗೆ ಏನು ಅನ್ನಿಸ್ತು?
ಹ್ಞೂ, ಹಾಂ
ಮಿಡ್ ನೈಟ್ ಹನ್ನೆರಡು ಗಂಟೆ ಆಗೈತೆ ಇವಾಗ.
ಹಾಂ
ಸಡನ್ನಾಗಿ ಫೋನ್ ಮಾಡಿದೆ, ಒಂದೇ ಕಾಲಿಗೆ ಬಂದಿದ್ದೀರಾ, ನಮಗೂ ಖುಷಿ ಆಯಿತು.
ಹಾಂ ಸರ್, ಯಾಕಂದರೆ ನಮ್ಮದು ರೆಸ್ಕ್ಯೂ ಇದು ಸೋಷಿಯಲ್ ಸರ್ವಿಸು, ಈ ನಾಲ್ಕಾರು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಜನ ಮಿಸ್ಯೂಸ್ ಮಾಡ್ಕೋತಾರೆ, ಅದನ್ನು ಫಸ್ಟ್ ಯೋಚನೆ ಮಾಡ್ಕೋ ಜನಗಳು.
ಹೌದು.
ಈಗ ಬರ್ತಾರೆ, ಏನೋ ಹಾವು ಹಿಡ್ಕೊ ಹೋಯ್ತಾರೆ ಅಷ್ಟೇ ತಿಳ್ಬಿಡ್ತಾರೆ. ಅದನ್ನ ಏನು ಸಮಸ್ಯೆ ಆಗುತ್ತೆ, ಏನಾಗುತ್ತೆ, ಅದು ಏನು ಮಾಡಬೇಕು, ರೆಸ್ಕ್ಯೂ ಬಂದರೆ ಏನು ಅದಕ್ಕೆ ಯಾವ ಥರ ಸಿಚುವೇಶನ್ ಮಾಡಬೇಕು ಅದು ತಿಳ್ಕೊರಲ್ಲ ಜನ.
ಓಕೆ
ಈಗ ಏನು ನಮ್ಮ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ, ಅದರಿಂದ ನಾವು ಬರ್ತೀವಿ, ಸೋಷಿಯಲ್ ಸರ್ವಿಸ್ ಮಾಡಿಬಿಟ್ಟು ರೆಸ್ಕ್ಯೂ ಮಾಡಿಬಿಟ್ಟು ಫಾರೆಸ್ಟ್ ಏರಿಯಾಕ್ಕೆ ರಿಲೀಸ್ ಮಾಡ್ತೀವಿ.
ಓಕೆ ಸರ್, ಅಡ್ವಾನ್ಸಾಗಿ ನಾವು ಗೈಡೆನ್ಸ್ ಏನು ತಗೊಬಿಡ್ಬೇಕು ಹಾವು ನೋಡಿದಾಗ?
ಹೌದು
ಬೇಸಿಕ್ಕು ನಿಮ್ಗೆ ಫೋನ್ ಮಾಡಿದ ತಕ್ಷಣ.
ಸರ್, ಹಾವು ನೋಡಿದಾಗ ಅಂದರೆ ನೀವೇನು ಭಯ ಬೀಳ ಅಂತ ಏನೂ ಇಲ್ಲ.
ಹ್ಞೂ.
ಹಾವು ಒಂದು ನೋಡಿದ ತಕ್ಷಣ ನಿಮ್ಗೆ ಏನು ಕಚ್ಚಲ್ಲ. ಯಾವುದೇ ಪ್ರಾಣಿ ಪಕ್ಷಿಗಳಾದರೂ ನಿಮ್ಗೆ ನೋಡಿದ ತಕ್ಷಣ ಯಾರು ಕಚ್ಚಲ್ಲ. ಅದು because ಮನುಷ್ಯ ತೊಂದರೆ ಕೊಡ್ತಾರೆ ಪ್ರಾಣಿ ಪಕ್ಷಿಗಳಿಗೆ.
ಓಕೆ.
ಯಾವುದೇ ಪ್ರಾಣಿ ಪಕ್ಷಿಗಳು ಮನುಷ್ಯ ಮನುಷ್ಯರಿಗೆ ತೊಂದರೆ ಕೊಡಲ್ಲ, ಅದ್ರ ಪಾಡ ಬಿಟ್ಬಿಟ್ರೆ ಅದು ಹೋಗ್ತಾ ಇರುತ್ತೆ. ಈ ಜನ ಏನು ಮಾಡ್ತಾರೆ, ಕಡ್ಡಿ ಹಾಕೋದು, ಕಲ್ಲು ಎಸೆಯೋದು ಎಲ್ಲ ಮಾಡಿದಾಗ ತೊಂದರೆ ಕೊಟ್ಟಾಗ ನಮ್ಮನ್ನು ಕಚ್ಚಕ್ಕೆ ಬರುತ್ತೆ ಅಷ್ಟೇ ಸರ್.
ಹೌದು ಸರ್, ಇವಾಗ ಈ ಥರ ಚಲ್ಗೆ ಬಿಂದಿಗೆಲೇ ಸೇಫ್ ಮಾಡೋದಾ ಇವನ್ನ?
ಸರ್ ಬಿಂದಿಗೆಲ್ಲೂ ಹಾಕ್ಬೋದು, ವಿತ್ತು ಚಾಕ್ಲೇಟ್ ಬಾಕ್ಸ್ ಬರುತ್ತೆ, ಅದರಲ್ಲೂ ಹಾಕ್ಬೋದು.
ಹ್ಞೂ.
ಹ್ಞೂ, ಆದರೆ ಹುಷಾರಾಗಿ ಚಾಕ್ಲೇಟ್ ಬಾಕ್ಸ್ ಚೆನ್ನಾಗಿದೆ ನೋಡ್ಕೋಬೇಕು. ಮತ್ತು ಬಿಂದಿಗೆ ಸರ್ ಉಸಿರಾಟಕ್ಕೆ ಏನಿಲ್ಲ ಸಮಸ್ಯೆ ಇಲ್ಲ, ಅದು ಇದಿದೆ, ಗಾಳಿ ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಏನು ಸಮಸ್ಯೆ ಇಲ್ಲ.
ಸರ್, ಇದು ಉಸಿರಾಟಕ್ಕೆ? ಹಾಂ ಹಾಂ
ಆದರೆ ಬಿಂದಿಗೆ ಚೆನ್ನಾಗಿರ್ಬೇಕು, ಟವಲ್ ಚೆನ್ನಾಗಿರ್ಬೇಕು, ಸುತ್ತ ದಾರ ಕಟ್ಟಬೇಕು.
ಹಾಂ
ಮತ್ತು ಚಾಕ್ಲೇಟ್ ಬಾಕ್ಸ್ ತಂದರೆ ಅದು ನೋಡ್ಕೊಳ್ಬೇಕು, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂದ್ಬಿಟ್ಟು.
ಹಾಂ, ಭದ್ರ ನೋಡ್ಕೋಬೋದು.
ಹೌದು, ಸುಮ್ಮನೆ ನಾವು ರೆಸ್ಕ್ಯೂ ಮಾಡ್ತೀವಿ ಅಂದ್ಬಿಟ್ಟು ಹೆಂಗೆ ಬಂದು ಕೈ ಹಾಕೋಕ್ಕಾಗಲ್ಲ ನಾವು.
ಹೌದು.
ಯಾವ ಹಾವು ಏನು ಎತ್ತ ಹೆಂಗೆ ಅಂದ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ರೆಸ್ಕ್ಯೂ ಮಾಡಬೇಕು ಸರ್.
ಅದು ಆಮೇಲೆ
ಗೆಜ್ಜಮಂಡ್ಲ ಯಾ ಸುಮಾರು ಮೇಲೆಲ್ಲ ಮಚ್ಚ ಇದೆ ನೋಡಿ, ಅದಕ್ಕೆ ಒಬ್ರು ಗೆಜ್ಜಮಂಡ್ಲ ಅಂತಾರೆ, ಅವರು ಇನ್ನೊಂದು ಬೇರೆ ಬೇರೆ ಮಂಡ್ಲ ಅಂತ ಹೇಳ್ತಾ ಇರ್ತಾರೆ.
ಹೌದು. ಹಾಂ ಹಾಂ ಹಾಂ, ಅದಕ್ಕೇನೆ ಹೇಳೋದು.
ಮಂಡ್ಲದ ಅಂದ್ರೆ ಒಂದೇ ಇರೋದು, ಒಂದು ರಕ್ತ ಮಂಡ್ಲ ಒಂದು, ಒಂದು ಗೆಜ್ಜೆ ಮಂಡ್ಲ ಅಂತ ಹೇಳ್ತೀವಿ.
ಹಾಂ, ಸರಿ ಸರಿ. ಹಾಂ, ಸರಿ ಸರಿ.
ಇಂಗ್ಲೀಷಲ್ಲಿ ಬಂದು ರಸಲ್ ವೈಫರ್ ಅಂತಾರೆ.
ಹಾಂ.
ಹಾಂ ಹೌದು ಸರ್.
ಸರ್, ಎಷ್ಟು ವರ್ಷದಿಂದ ಈ ಸರ್ವಿಸ್ ಮಾಡ್ತಾ ಇದ್ದೀರಾ ನೀವು?
ಸರ್ ಸುಮಾರು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದೀವಿ ಸರ್.
ನಿಮ್ಗೆ ಹೇಗೆ ಕಲ್ತ್ರಿ ಇದನ್ನು?
ಸರ್ ನಮ್ಮ ಗುರುಗಳಾದ Snake ಮಹೇಶ್ ಅವರಿಂದ ಕಲ್ತಿದ್ದೀವಿ ಸರ್.
ಪಬ್ಲಿಕ್ಗೆ ಯಾವ ಥರ ಅವೇರ್ನೆಸ್ ಕೊಡ್ತೀರಾ? ಈಗ ಇಲ್ಲಿ ಬಂತು ಚೆನ್ನಾಗಿರೋ ಪ್ಲೇಸಲ್ಲೇ.
ಸರ್ ಪಬ್ಲಿಕ್ ಅಂದರೆ ಅವರು ಮನೆ ಸುತ್ತೆಲ್ಲ ನೀಟಾಗಿ ಇಟ್ಕೋಬೇಕು, ಅದರಿಂದ ಸಮಸ್ಯೆ. ಆಚೆ ಕಡೆ ಎಲ್ಲ ಶೂ ಎಲ್ಲ ಇಟ್ಕೋಬಾರ್ದು, ಶೂ ಬಾಕ್ಸು ಚಪ್ಪಲಿ ಬಾಕ್ಸು ಇಟ್ಕೋಬಾರ್ದು, ಎಲ್ಲ ಒಳಗಡೆ ಇಟ್ಕೋಬೇಕು. ಅದಕ್ಕೆ ಆದಂಥ ಸೇಫ್ಟಿ ಮಾಡಬೇಕು. ಇವಾಗ ಚಳಿಗಾಲ ವೆದರ್ ಚೇಂಜ್ ಇರುತ್ತೆ, ಅದು ಬೆಚ್ಚಗೋಸ್ಕರ ಶೂ ಬಾಕ್ಸು ಮತ್ತು ಶೂ ಒಳಗಡೆ ಸೇರ್ಕೊಬಿಡುತ್ತೆ. ಈಗ ಗೊತ್ತಾಗಲ್ಲ, ಸಡನ್ಲಿ ಎಲ್ಲೋ ಹೋಗ್ಬೇಕು ಅವರು ಅರ್ಜೆಂಟು ಬಂದು ಶೂ ಹಾಕೊಳ್ತಾರೆ. ಈಗ ನೀವೇ ಎಲ್ಲ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀರಾ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀರಾ ಅಲ್ವಾ, ಹಾಕ್ತಾ ಇರ್ತಾರೆ.
ಹೌದು.
ತುಂಬ ಅಪಾಯಕಾರಿ ಇರ್ತದೆ ಈ ಚಳಿ ಟೈಮಲ್ಲೆಲ್ಲ. ಅದೇ ನೋಡ್ಕೊಂಡು ಹೋಗಿ ಶೂ ಎಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಶೂ ಹಾಕ್ಕೊಂಡು ಮಕ್ಳಿಗೂ ಅಷ್ಟೇ ಹಾಕ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಹಾಂ sir, welcome sir.
Okay sir, thank you sir. ನೀವು ಬಂದಿದ್ದಕ್ಕೆ thank you sir.
Thank you sir.
ಬಂದು ನಮಗೆ ತುಂಬ ಹೆಲ್ಪ್ ಮಾಡಿದ್ರಿ.
Welcome sir, welcome welcome.
Thank you sir.